ಭಾರತೀಯ ಸಂವಿಧಾನದ
ಐವತ್ತೊಂದು ಎ ಎಚ್
ಐವತ್ತೊಂದು ಎ ಎಚ್ ವಿಧಿಯ ಅನ್ವಯ
ವಿಧಿಯ ಅನ್ವಯ ವೈಜ್ಞಾನಿಕ ಮನೋಭಾವನೆ
ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆಯನ್ನು ನಾನು ಪ್ರಶ್ನೆ ಮಾಡದೆ
ಮತ್ತು ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುತ್ತೇನೆ. ಯಾವುದೇ ತರ್ಕ ಒಪ್ಪುವುದಿಲ್ಲ.
ಯಾವುದೇ ತರ್ಕ ಒಪ್ಪುವುದಿಲ್ಲ.
ಹಾಗೂ ಸಂವಿಧಾನದ
ಹಾಗೂ ಸಂವಿಧಾನದ
ಮೂಲಭೂತ ಕರ್ತವ್ಯದ
ಮೂಲಭೂತ ಕರ್ತವ್ಯದ ಆಶಯದಂತೆ ಮೌಲ್ಯತೆ ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು
ಆಶಯದಂತೆ ಮೌಢ್ಯತೆ ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು
ರೂಪಿಸಿಕೊಳ್ಳುತ್ತೇನೆಂದು ಈ ಮೂಲಕ
ಈ ಮೂಲಕ ರಾಷ್ಟ್ರೀಯ ವಿಜ್ಞಾನದ ದಿನದಂದು
ರಾಷ್ಟ್ರೀಯ ವಿಜ್ಞಾನ ದಿನದಂದು ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ.
ಆ ಮಾಡೆಲ್ಸ್ನ ವೀಕ್ಷಿಸುವಂತ ಅವಕಾಶ ನಿಮ್ಮೆಲ್ಲರಿಗೂ ಇರುತ್ತೆ. ಹಾಗೇನೆ ಈ ಒಂದು ವಸ್ತು ಪ್ರದರ್ಶನವನ್ನ ನಮ್ಮ ಮಕ್ಕಳನ್ನ ಇನ್ನೂ ಹೆಚ್ಚಿಗೆ ತಯಾರಿಸುವಂತೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕಿಯಾದಂತಹ ಶ್ರೀಮತಿ ಡಾಕ್ಟರ್ ಸುಧಾ ಮೇಡಮ್ ರವರಲ್ಲಿ ನಾನು ಕೇಳ್ಕೊಳ್ತಾ, ಹಾಗೆ ಎಲ್ಲಾ ಶಿಕ್ಷಕರು ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಅವರಲ್ಲೂ ಸಹ ಕೇಳ್ಕೊಳ್ತಾ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಸ್ವಾಗತ.